Okay fine. So ಏನು ಅನ್ನಿಸ್ತಿದೆ ಇವರೇ ಇವತ್ತು?
ಭವ್ಯ ಇವ್ರೆ ಭವ್ಯ.
ಅಲ್ಲ, ಏನ್ ಗೊತ್ತಾ, ಆಕ್ಚುಲಿ ಇವರೆಲ್ಲ ಪಾಪ ಬರ್ತೆ
ಹಾಂ, ಓ ಓಕೆ ಓಕೆ, ಇವ್ರದ್ದು ಮಜಾ ಏನ್ ಗೊತ್ತಾ, ನಮ್ದು ವ್ಲಾಗ್ ನಡೀತಾ ಇದೆ, ಇವ್ರದ್ದು ವ್ಲಾಗ್ ನಡೀತಾ ಇದೆ.
2 in 1. ಅಲ್ಲಿ ನಾವು ಲೇಟಾಗಿ ರಿಲೀಸ್ ಮಾಡ್ತೀವಲ್ಲ, ಸೊ ನೀವು ಫಾಸ್ಟ್ ಅಂಡ್ ಫ್ಯೂರಿಯಸ್ ಆಗಿ.
ಓ, ಫಾಸ್ಟ್ ಅಂಡ್ ಫ್ಯೂರಿಯಸ್ ನಾವು. ಹಾಂ, ಹ್ಞೂ
ಆ್ಯಕ್ಚುಲಿ ಏನಂದ್ರೆ ಸಿಕ್ಕಾಪಟ್ಟೆ ಖುಷಿ ಇದೆ, ಹಾಗೆ ಸ್ವಲ್ಪ ಬೇಜಾರು ಇದೆ.
ಹ್ಞೂ,
ಯಾಕೆ?
ಯಾಕಂದ್ರೆ ಬೇಜಾರು ಅನ್ನೋದಕ್ಕಿಂತ ಒಂಥರ ಎನರ್ಜಿ ಲೂಸ್ ಆಗಿದೆ.
ವೈ?
ನಿಮ್ನೆಲ್ಲ ನೋಡಿದ್ಮೇಲೆ ಎನರ್ಜಿ ತುಂಬಿದೆ. ಅಂದ್ರೆ ನಾನು ಆರ್ಗನೈಸಿಂಗ್ ಆಗಿ ಕಾಂಟ್ಯಾಕ್ಟ್ ಮಾಡಬೇಕು ಆ್ಯಂಡ್ ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಬೇಕು. ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ಇಷ್ಟದಲ್ಲಿ ಇಷ್ಟು ಬರುತ್ತೆ. ಸೊ ಅದನ್ನೆಲ್ಲ ಮೇಂಟೈನ್ ಮಾಡಬೇಕಲ್ಲ.
ಓ, ಎಷ್ಟು ಕಷ್ಟಪಡ್ತಾ ಇದೀಯಮ್ಮ, ಶ್ರಮಜೀವಿ.
ನೋಡಿ,
ಅಯ್ಯೋ ಅಯ್ಯೋ, ಈ ಕಡೆ ವ್ಲಾಗ್ ಮಾಡಿಕೊಂಡು ಈ ಕಡೆ ಆರ್ಗನ್ ರೈಸರ್ ನೀವು. ಆರ್ಗನೈಸರ್ ಅಲ್ಲ, ಆರ್ಗನ್ ರೈಸರ್ ಅಲ್ಲ, ಆರ್ಗನೈಸರ್ ಅಲ್ಲ, ಆರ್ಗನ್ ರೈಸರ್.
Organiser, organiser.
ನೀವೇನ್ ಬಿರುದು ಕೊಟ್ಟರು ನಾವು ಅದನ್ನ ಸ್ವೀಕರಿಸ್ತೀವಿ.
Thank you so much.
so ಎಷ್ಟು ಕಷ್ಟಪಡ್ತಾ ಇದ್ದೀರಾ. ಸೊ ಎಷ್ಟೊಂದೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಲ್ವಾ, ಹೇಗೆ ಅನಿಸ್ತಿದೆ ಇವತ್ತು?
ಇವತ್ತು ನಿಮ್ನೆಲ್ಲ ನೋಡಿದ್ಮೇಲೆ ನಾನೇ ದೊಡ್ಡ ಸರ್ಪ್ರೈಸ್ ನಿಮ್ಗೆ.
ಏನೆಲ್ಲ ಸರ್ಪ್ರೈಸ್ ಇದೆ ನಮಗೆ? ಆಕ್ಷನ್ ನಡೀತದೆ, ಹೇಗೆಲ್ಲ ಆಕ್ಷನ್ ಎಲ್ಲ?
ಒಂದು ಆಕ್ಷನ್, ಇನ್ನೊಂದು jersey launch, one more is trophy launch.
ಹ್ಞೂ ಹ್ಞೂ, Trophy ಲಾಂಚನಾ?
Yes,
ಓ, ಈ ಸರಿ ಕಪ್ಪು ನಮ್ಮದೇ ಅಂತ ಹೇಳಕ್ ಹೊರಟಿದೀವಿ. I mean ಯಾರೇ ಗೆದ್ರು ನಮ್ಮ ಕ್ವೀನ್ಸೇ
ಹೇಳಿ, ಯಾರು ಗೆದ್ರೂ, ಯಾವ
ನಮಗೆ ಖುಷಿನೇ.
ಅಲ್ವಾ?
ಕ್ವೀನ್ಸ್, ಯಾವ ಇವ್ರು ಗೆದ್ರು ನಮಗೆ ಖುಷಿನೇ ಅಲ್ವಾ? Because ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಿದೀವಿ, ಎಲ್ಲರೂ ಜೋಶಲ್ಲಿದ್ದೀವಿ ಆ್ಯಂಡ್ ಎಲ್ಲ ನಮ್ಮ ಟೀಮ್ ಅಂತ ಸ್ವೀಕಾರ ಮಾಡ್ಕೊಂಡು ಆಡ್ತಿದ್ದಾರೆ.
ಎಸ್,
That is more important.
ಆ ಗಾಡಿ ಮಾತ್ರ ನನಗೆ.
ಯಾರು ಆಡ್ತೀರ ಅವ್ರಿಗೆ, ಯಾರಿಗೆ ಬೇಕಂತೀರ ಅವ್ರಿಗೆ.
ನನಗೆ ಟೂ ವೀಲರ್ ಓಡ್ಸಕ್ ಬರಲ್ಲ.
ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದ್ರೆ, ಫಸ್ಟ್ ಟೈಮ್ ಯಾರು ಈ ಥರ ಲಕ್ಕಿ ಡಿಪ್ಪಲ್ಲಿ ಒಂದು ಹುಡುಗಿಗೆ ಗಾಡಿ ಹೋಗಿದೆ.
ಹಾಂ,
ಸೊ we are revealing ನಾವು.
ಅಲ್ಲಿ ಸಿಂಗ್ ಅನು ಲಕ್ಕಿ ಗರ್ಲ್ ನಾನೇ ಆಗಿಂದೆ.
ಓ, ಅದು ಲಕ್ಕಿ ಡಿಪ್ಪಾ?
ಎಸ್, 20 ಚಿಪ್ಸ್ನ ಎತ್ತಿದ್ದೀವಿ.
ನಾನು ಓಕೆ.
2021 ಅಲ್ಲಿ ಮ್ಯಾಚ್ ನಡೆಯೋದು. ಅವತ್ತಿನ ದಿನ ಒಂದು ಹುಡುಗಿಗೆ ಆ ಗಾಡಿ ಹೋಗುತ್ತೆ ಅವತ್ತು.
ಇವತ್ತಾ ಅದು ಅವತ್ತಾ?